ಲಕ್ಷ್ಮೇಶ್ವರ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಸೇವೆ ಸಲ್ಲಿಸಿ ಬೇರೆಡೆ ವರ್ಗಾವಣೆಗೊಂಡ ಪೊಲೀಸ್ ಸಿಬ್ಬಂದಿಯವರಿಗೆ ಬೀಳ್ಕೊಡುಗೆ ಸಮಾರಂಭ ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರದಂದು ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಸುಮಾರು ವರ್ಷಗಳಿಂದ ಸೇವೆ ಸಲ್ಲಿಸಿದ ಎಂಟು ಜನ ಪೊಲೀಸ್ ಸಿಬ್ಬಂದಿಗಳಿಗೆ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಿ ಬೀಳ್ಕೊಡಲಾಯಿತು. ಬೀಳ್ಕೊಡುಗೆ ಸಮಾರಂಭದ ಕಾರ್ಯಕ್ರಮವನ್ನು ಪಟ್ಟಣದ ಎಪಿಎಂಸಿ ಎರಡನ ಶಿವಲಿಂಗೇಶ್ವರ ಮಾರ್ಕೆಟ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ನಾಗರಾಜ್ ಮಾಡಳ್ಳಿ, ವೃತ್ತ ನಿರೀಕ್ಷಕರು, ಶಿರಹಟ್ಟಿ. ಕಾರ್ಯಕ್ರಮದ ನೇತೃತ್ವವನ್ನು ಶ್ರೀ ಈರಣ್ಣ ರೀತಿ, ಪಿಎಸ್ಐ, ಲಕ್ಷ್ಮೇಶ್ವರ ಇವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಅನಿಲ್ ಬಡಿಗೇರ್, ತಹಸೀಲ್ದಾರರು, ಶಿರಹಟ್ಟಿ, ವಾಸುದೇವ್ ಸ್ವಾಮಿ, ತಹಸೀಲ್ದಾರರು, Lakshmeshwar, Kaushik R F O, V G Pawar, P S I C B Lakshmeshwar, Ningappa Olekar, ಪಶುಸಂಗೋಪನಾ ಅಧಿಕಾರಿಗಳು, ಲಕ್ಷ್ಮೇಶ್ವರ ಪಟ್ಟಣದ ನ್ಯಾಯಾಲಯ ಸಿಬ್ಬಂದಿ ವರ್ಗದವರು ಹಾಗೂ ಲಕ್ಷ್ಮೇಶ್ವರ ಪಟ್ಟಣದ ಎಲ್ಲ ಪೊಲೀಸ್ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಮತ್ತು ಪ್ರತಿಕ್ರಿಯೆಯನ್ನು ಬಂದಿದೆ. ಅದೆಲ್ಲ ಶ್ರಮ ಎಲ್ಲ ಪ್ರತಿಯೊಬ್ಬ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ಸಲ್ಲಿಸ್ತೈತೆ ಅಂತ ಹೇಳ್ತಾ, ಈ ಮುಂದಿನ ದಿನಮಾನಗಳಲ್ಲಿ ನಿಮಗೆ ಮತ್ತು ನಿಮ್ಮ ಕುಟುಂಬದಲ್ಲಿ ಆಯುರ ಆರೋಗ್ಯ ಐಶ್ವರ್ಯನ ದಯ ಭಗವಂತ ದಯಪಾಲಿಸಲಿ ಅಂತ ಹೇಳ್ತಾ, ಈ ಒಂದು ಸಾಮಾನ್ಯ ವರ್ಗಾವಣೆಯಲ್ಲಿ ನಿಮಗೆ ನೆಚ್ಚಿನ ಸ್ಥಳ ಸಿಕ್ಕದಂತ ಖುಷಿ ಇದ್ದರೆ, ಆದರೆ ಒಂದಿಷ್ಟು ವ್ಯತ್ಯಯ ವ್ಯತ್ಯಯ ಆದವರಿಗೆ ಸ್ವಲ್ಪ ವ್ಯತ್ಯಯ ಆದವರಿಗೆ ಬೇಜಾರಾಗಿದೆ.
ಕಾರ್ಯಕ್ರಮದ ನಿರೂಪಣೆಯನ್ನು ಪ್ರಕಾಶ್ ಮ್ಯಾಗೇರಿಯವರು ನಿರ್ವಹಿಸಿದರು.
ಅದು ಮುಂದಿನ ದಿನಮಾನದಲ್ಲಿ ನಿಮಗೆಲ್ಲ ಸರಿ ಹೋಗುತ್ತಂತ ನಾನು ಆಶಿಸ್ತಾ, ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಕ್ಕಾಗಿ ರೀತಿ ಮತ್ತು ಎಲ್ಲ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆ ಅಧಿಕಾರಿ ಸಿಬ್ಬಂದಿಯವರಿಗೆ ವಂದನೆಯನ್ನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಗೂ ಆ, ನಮ್ಮ ಠಾಣೆ ಪಿ ಎಸ್ ಐ ಆಗಿರುವಂಥ ವಿ ಜಿ ಪವಾರ್ ಅವರೇ ಮತ್ತು ಎಲ್ಲ ಆ, ನನ್ನ ಠಾಣೆಯ ನೆಚ್ಚಿನ ಸಿಬ್ಬಂದಿಯವರೇ ಮತ್ತು ಇಲ್ಲಿ ಬಂದಿರುವಂಥ ನ್ಯಾಯಾಲಯದ ಆ, ಸಿಬ್ಬಂದಿಯವರೇ ಮತ್ತು ಮೀಡಿಯಾದವರೇ, ಇವತ್ತಿನ ದಿನ ನಾವು ಬೀಳ್ಕೊಡುಗೆ ಸಮಾರಂಭವನ್ನು ಇಟ್ಕೊಂಡಿದ್ದೀವಿ. ಜನರಲ್ ಟ್ರಾನ್ಸ್ಫರ್ ಆದ ನಂತರ ಆ, ಇದಕ್ಕಿಂತ ಮುಂಚೆ ನಾವು ಮಾರ್ಚದಲ್ಲಿ ಒಂದು ಆ, ನಮ್ಮ ಕಾರ್ಯಕ್ರಮವನ್ನು ಮಾಡಿದ್ವಿ. ಅದಾದ ನಂತರ ನಾವು ಆ, ಸುಮಾರು ದಿನಗಳಿಂದ ನಮ್ಮ ಕೆಲಸದ ಒತ್ತಡದಲ್ಲೇ ಇರ್ತೀವಿ ಹೊರತು ನಾವು ಒಬ್ಬರಿಗೊಬ್ಬರು ಸೇರೋದಾಗಲಿ ಮತ್ತೊಂದು ಆ, ಸಂ- ಸಣ್ಣ ಸಮಯ ಮತ್ತು ಸಂದರ್ಭಗಳನ್ನ ಕೆಲಸ ಬಿಟ್ಟು ಬೇರೆ ಇದರಲ್ಲಿ ನಾವು ಆ, ಒಟ್ಟಿಗೆ ಕಳೆಯೋದಾಗಲಿ ಮಾಡೋದಿಲ್ಲ. ಈ ಕಳೆದ ಮೂರ್ನಾಲ್ಕು ತಿಂಗಳಲ್ಲಿ ನಾವು ಎಂ ಪಿ ಎಲೆಕ್ಷನ್ ಮಾಡಿದ್ವಿ. ಆ ಟೈಮಲ್ಲಿ ಕೋಡ್ ಆಫ್ ಕಂಡಕ್ಟಲ್ಲಿ ತುಂಬ ಆ, ಸುಮಾರು ತುಂಬ ಒತ್ತಡದಲ್ಲಿದ್ದು ಎಲ್ಲ ಕೆಲಸ ಮಾಡಿದ್ವಿ. ನಂತರ ಸೋಮೇಶ್ವರ ಜಾತ್ರೆ ಬಂದೋಬಸ್ತ್ ಆಗಲಿ, ಬಕ್ರೀದ್ ಬಂದೋಬಸ್ತ್ ಆಗಲಿ, ಉರುಸು, ಮೊಹರಂ ಮತ್ತು ಆ, ಎಲ್ಲ ಬಂದೋಬಸ್ತ್ಗಳನ್ನು ಯಾವುದೇ ಲಾ ಆ್ಯಂಡ್ ಆರ್ಡರ್ ಇಶ್ಯೂ ಇಲ್ಲದಂಗೆ, ಯಾವುದೇ ಒಂದು ಆ, ಘಟನೆ ಆಗಲಾರ್ದಂಗೆ ನಾವೆಲ್ಲರೂ ಆ, ಒಳ್ಳೆಯ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿದ್ವಿ. ಮತ್ತು ನಮ್ಮಲ್ಲಿ ಸ್ಟಾರ್ಟಿಂಗ್ ಬಂದಾಗ ಎಪ್- ಎಪ್ಪತ್ತೈದು ಎಂಬತ್ತು ಕೇಸ್ಗಳಿದ್ವು. ಯು ಐ ಎಲ್ಲ ಮಿಸ್ಸಿಂಗ್ ಕೇಸ್ಗಳನ್ನೆಲ್ಲ ಪತ್ತೆ ಮಾಡಿ.